ಕಂಡುಬರುತ್ತೆ. ಕಾಂತರಾಜ್ ವರದಿ, ಜಾತಿ ಜನಗಣತಿ ಮತ್ತು ಆರ್ಥಿಕ ಸಾಮಾಜಿಕ ಸಮೀಕ್ಷೆಯ ಬಗ್ಗೆ ಸಿದ್ದರಾಮಯ್ಯನವರೇ ರಚನೆ ಮಾಡಿದ್ರು. ಕಾಂತರಾಜ್ ನಿಯೋಗವನ್ನ, ಆಯೋಗವನ್ನ ಸಿದ್ದರಾಮಯ್ಯನವರೇ ರಚನೆ ಮಾಡಿದ್ರು. 200 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. 161 ಕೋಟಿ ರೂಪಾಯಿ ಖರ್ಚಾಗಿದೆ. ಈ ಜಾತಿ ಜನಗಣತಿಯನ್ನು ನನ್ನ ಸರ್ಕಾರ ಬಂದರೆ ನಾನು ಬಿಡುಗಡೆ ಮಾಡ್ತೇನೆ ಅಂತೇಳಿ ಸಿದ್ದರಾಮಯ್ಯನವರು ರಾಜಾರೋಷವಾಗಿ ಹೇಳಿದ್ರು. ಇವತ್ತು ಕಾಂತರಾಜ್ ವರದಿಯ ಬಗ್ಗೆ Karnataka ದ Congress ನಲ್ಲಿ ಒಂದು ಮನೆಗೆ ನಾಲ್ಕು ಬಾಗಿಲಿರುವಂಥ ರೀತಿ ವಾತಾವರಣ ಇದೆ. ಒಂದು ಕಡೆಯಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜ್ ವರದಿಯನ್ನು ನಾನು ಬಿಡುಗಡೆ ಮಾಡ್ತೇನೆ ಅಂತಾರೆ. ಮತ್ತೊಂದು ಕಡೆಯಲ್ಲಿ ಉಪಮುಖ್ಯಮಂತ್ರಿಗಳು ಅದು ಬಿಡುಗಡೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ. ಇನ್ನೊಂದು ಕಡೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು Congress ಸಿನ ಸರ್ಕಾರದ ಬಗ್ಗೆ ಕೋಪಗೊಳ್ತಾರೆ. ಮತ್ತೊಂದು ಕಡೆಯಲ್ಲಿ ಶಾಮನೂರಂತ ಹಿರಿಯರವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಒಂದು ಮನೆಗೆ, Congress ಅನ್ನುವಂಥ ಒಂದು ಮನೆಗೆ ನಾಲ್ಕು ಬಾಗಿಲಿರುವ ರೀತಿಯಲ್ಲಿ ಕಾಂತರಾಜ್ ವರದಿ ಇವತ್ತು ಚರ್ಚೆ ಆಗ್ತಾ ಇದೆ.